ಅವರ ಸೆಷನ್ಗೂ ಕೂಡ ಹೋಗಿಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಇವತ್ತಷ್ಟೇನೆ ಬಜೆಟ್ ಸೆಷನ್ ಅಂತ ಹೇಳಿ ಹೋಗಿದ್ದಾರೆ. ಇವತ್ತು ರಾಜ್ಯದ ದೊಡ್ಡ ಪ್ರಮಾಣದ ಹೆಣ್ಮಕ್ಳು ಇಲ್ಲಿ ಬಂದಿದ್ದಾರೆ ಅಂತೇಳಿ ಆ ನೋವಿನಲ್ಲೂ ಕೂಡ ನಮ್ಮ ವೇದಿಕೆಗೆ ಬಂದಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಕೂಡ ಅವರಿಗೆ ಒಂದು ಪ್ರೀತಿಯ ಸ್ವಾಗತವನ್ನ ಬಯಸಿ ಅವರು ಬಹಳ ಬೇಗನೆ ಗುಣಮುಖರಾಗಿ ಸೊ ಒಂದು ವಿಧಾನಸೌಧದಲ್ಲಿ ನಮ್ಮ ಪರವಾಗಿ ಮತ್ತಷ್ಟು ಹೋರಾಟ ನಡೆಸಲಿ ಅನ್ನುವಂಥದ್ದನ್ನ ನಾನು ಮೊದಲಿಗೆ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ನಮ್ಮ ನಿಶ್ಚಲ್ ಸರ್ ಅವರು, ನಾವು ಯಾವಾಗ್ಲೂ ಅವರಿಗೆ ತಲೆ ತಿನ್ನೋದು, ಅದೆಷ್ಟು ತಲೆ ತಿನ್ಸ್ಕೊಳ್ತಾರೋ ಗೊತ್ತಿಲ್ಲ ನಮ್ಮ ಹತ್ರ ಅವರು, ಬಟ್ ಅಂದ್ರೂ ಕೂಡ ಬಹಳ ತಾಳ್ಮೆ.
ಮೊದಲನೇದಾಗಿ ನನ್ನೆಲ್ಲ ಅಂಗನವಾಡಿಯ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ, ನಮ್ಮೆಲ್ಲ ನಾಯಕಿಯರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳಿ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ವತಿಯಿಂದ ನಮ್ಮ ಹಕ್ಕು, ಅವರ್ ರೈಟ್ಸ್ ಏನು ಹೋರಾಟ, ನಾನು ಮಂತ್ರಿ ಆದಾಗಿಂದ ವರಲಕ್ಷ್ಮಿ ಅವರ ಹೋರಾಟವನ್ನ ನಾನು ತಮ್ಮೆಲ್ಲರಿಗೋಸ್ಕರ ಮಾಡ್ತಾ ಇರೋದು, ಅವರಾಗ್ಲಿ ಅವ್ರ ತಂಡದ ಎಲ್ಲರೂ ಮಾಡ್ತಾ ಇರೋದನ್ನ ನಾವೆಲ್ಲ ನೋಡಿದ್ದೀವಿ. ನನಗೆ ಅದ್ರ ಬಗ್ಗೆ ಕಾಳಜಿನೂ ಇದೆ. ಯಾಕಂತಂದ್ರೆ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ನನ್ನ ಅಂಗನವಾಡಿಯ ಕಾರ್ಯಕರ್ತರು, ಸಹಾಯಕಿಯರು ಇಲ್ಲಿ ಬಂದಿದ್ದೀರಾ, ಬೆಂಗಳೂರಿಗೆ ಬಂದಿದ್ದೀರಾ. ಸರ್ಕಾರದ ಕಣ್ಣನ್ನ ತರಿಸ್ಲಿಕ್ಕೆ, ಸರ್ಕಾರದ ಕಿವಿ ಕೇಳಿಸೋ ರೀತಿ ತಾವು ಪ್ರತಿಭಟನೆಯನ್ನ ರಾಜ್ಯದ ಮೂಲೆ ಮೂಲೆಯಲ್ಲೂ ಮಾಡಿದ್ದೀರಾ ಮತ್ತು ನಿರಂತರವಾಗಿ ಫ್ರೀಡಮ್ ಫೈ ಫ್ರೀಡಮ್ ಪಾರ್ಕ್ನಲ್ಲಿ ಕೂಡ ಮಾಡಿದ್ದೀರಾ. ಇವತ್ತು ನಮಗೆ ಸಮಾಧಾನಕರ ಬಹುಮಾನ ಅಂತ ನಾನು ಹೇಳ್ಬೋದು. ಯಾಕಂತಂದ್ರೆ ನಿಮ್ಮ ನಮ್ಮೆಲ್ಲರ ಹೋರಾಟನೇ ಅಂತ ಹೇಳ್ಬೋದು. ಇವತ್ತು ನಾನು ಮಂತ್ರಿಯಾಗಿ ನಿಮ್ಮನ್ನ ಪ್ರತಿನಿಧಿಸ್ತಾ ಇದ್ದೀನಿ, ಮೂವತ್ತೈದು ಲಕ್ಷ ಮಕ್ಕಳನ್ನ ಪ್ರತಿನಿಧಿಸ್ತಾ ಇದ್ದೀನಿ. ನಿಮ್ಮ ನಮ್ಮ ಹೋರಾಟಕ್ಕೆ ಒಂದು ಸಮಾಧಾನಕರ ಬಹುಮಾನ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ಗೌರವಧನ ಜಾಸ್ತಿ ಮತ್ತು ಅದೇ ರೀತಿ ಸಹಾಯಕಿಯರಿಗೆ ಏಳ್ನೂರ ಐವತ್ತು ರೂಪಾಯಿ ಗೌರವಧನವನ್ನ ಜಾಸ್ತಿ ಮಾಡಿದ್ದಾರೆ, ಇವತ್ತು ಘೋಷಣೆ ಮಾಡಿದ್ದಾರೆ. ನಮ್ಮ ಒಂದು ಬೇಡಿಕೆ ಕೋರಿಕೆ ಏನಿತ್ತು ಅಂತಂದ್ರೆ ಎರಡು ಸಾವಿರ ರೂಪಾಯಿಯನ್ನ ಜಾಸ್ತಿ ಮಾಡಿ ಒಂದೂವರೆ ಸಾವಿರ ಸಹಾಯಕಿಯರಿಗೆ ಕೊಡಿ ಅಂತ ನಮ್ಮ ಬೇಡಿಕೆ ಇತ್ತು. ಆಗ್ಲಿ, ಆದ್ರೆ ಹದ್ ಎರಡ್ ಸಾವಿರದ ಹದಿನೇಳರಲ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿ ಇದ್ದಾಗ ನಮ್ಮ ಗೌರವಧನ ಹೆಚ್ಚು ಮಾಡಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಅವರೇ ಮುಖ್ಯಮಂತ್ರಿ ಆದಾಗನೇ ನಮ್ಮ ಗೌರವಧನ ಹೆಚ್ಚಾಗಿದೆ. ನಾವು ಯಾವತ್ತಿದ್ರೂ ಕೂಡ ನಿರಾಶಾದಾಯಕವಾದಂತ ಇದಕ್ಕೆ ಹೋಗೋದು ಬೇಡ. ನಮ್ಮ ಹೋರಾಟ ನಿಮ್ಮ ಹೋರಾಟ ಅಂತೂ ನಿರಂತರವಾಗಿದೆ. ಖಂಡಿತವಾಗ್ಲೂ ನಾವೇನು ನಿಮಗೆ ಭಾಷಣ ಕೊಟ್ಟಿದ್ದೀವಿ, ನಾನು ಈ ಇಲಾಖೆಯ ಮಂತ್ರಿ ಇರುವಷ್ಟು ದಿನ ಕೂಡ ತಮ್ಮ ಬಗ್ಗೆ ಕಾಳಜಿಯನ್ನಾಗ್ಲಿ ತಮ್ಮ ಕೂಗನ್ನ ನಾನು ಅಲ್ಲಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀನಿ. ಮುಂಬರುವಂತ ದಿನದಲ್ಲಿ ಇನ್ನೂ ಒಂದೊಂದು ಸಾವಿರ ಜಾಸ್ತಿ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಪ್ರಯತ್ನವನ್ನ ಮಾಡೋಣ. ಮತ್ತು ಗ್ರಾಚ್ಯುಟಿ ಬಗ್ಗೆ ಹೇಳ್ತಾ ಇದ್ರಿ, ಅದನ್ನ ಪ್ರಾಯೋಗಿಕವಾಗಿ ಸಾಂಕೇತಿಕವಾಗಿ ನಾಳೆ ಮಹಿಳಾ ದಿನಾಚರಣೆ ಅಂಗವಾಗಿ ಮಾರ್ಚ್ ಎಂಟನೇ ತಾರೀಕು ನಾಳೆ ಅದನ್ನ ಕೊಡುವಂತ ಕೆಲಸವನ್ನ ನಾನು ಮಾಡ್ತೀನಿ. ಇನ್ನು ನಿಡ್ಗಂಟು ಬಗ್ಗೆ ತಾವೆಲ್ಲರೂ ನನಗೆ ಇದರಲ್ಲಿ ಹೇಳಿದ್ರಿ. ಬಜೆಟ್ ಸ್ವಲ್ಪ ಸಮಸ್ಯೆ ಇತ್ತು, ಈಗ ಬಜೆಟ್ ಎಲ್ಲ ಆಗಿ ಅದು ಎಲ್ಲ ಒಂದೊಂದಾಗಿ ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಅದು ಕೂಡ ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದ್ರ ಜೊತೆಯಲ್ಲಿ L K G U K G ಅದು ನನ್ನ ಮಹತ್ವಾಕಾಂಕ್ಷೆಯ ಒಂದು ಕನಸಿನ ಕೂಸು, ತಮಗೆಲ್ಲರಿಗೂ ಗೊತ್ತಿದೆ. ಈಗ ಸಾಂಕೇತಿಕವಾಗಿ ಬೆಂಗಳೂರು ನಗರದಲ್ಲಿ ಇನ್ನೂರ ಐವತ್ತು ಅಂಗನವಾಡಿಗಳಲ್ಲಿ L K G U K G government Montessori ನಮ್ಮ ಅಂಗನವಾಡಿಗಳನ್ನ ಮೇಲ್ದರ್ಜೆಗೆ ಏರಿಸಿ ಮಾಂಟೆಸರಿ ಅಂತ ಮಾಡಿದೀವಿ. ಯಾಕಂತಂದ್ರೆ ಮೂರು ವರ್ಷದ ಮೊದಲಿನ ಮಕ್ಕಳನ್ನ ಕೂಸಿನ ಮನೆಗೆ ಕರ್ಕೊಂಡು ಹೋಗ್ತಾರೆ, ನಾಲ್ಕು ವರ್ಷದ ಮೇಲಿನ ಮಕ್ಕಳನ್ನ L K G U K G ಅಂತ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯವರು ತಗೊಂಡು ಹೋಗ್ತಾರೆ. ಹಾಗಾದ್ರೆ ನಾವು ಅಂಗನವಾಡಿಯವ್ರು ಏನ್ ಮಾಡ್ಬೇಕು? ನಿಮ್ಮ ಹೋರಾಟನೂ ಬೇರೆ ಅಲ್ಲ, ನನ್ನ ಹೋರಾಟನೂ ಬೇರೆ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಅಂಗನವಾಡಿ ಮಕ್ಕಳನ್ನ ನಾವು ಬೇರೆ ಇಲಾಖೆಗೆ ಬಿಟ್ಟು ಕೊಡುವಂತ ಪ್ರಶ್ನೆನೇ ಇಲ್ಲ ಅನ್ನುವಂತ ಮಾತನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಜೂನ್ ನಿಂದ ನಾನು ನಿನ್ನೆ ಆ ಸುಮಾರು ಸಂಘಟನೆಗಳಾಗಿರ್ಬೋದು, ವರಲಕ್ಷ್ಮಿ ಅಕ್ಕನ ಹತ್ರ ನಾನು ಮಾತಾಡಿದ್ದೀನಿ. ಇದೇ ಆ ನಾಲ್ಕೈದು ದಿನದಲ್ಲಿ ಈ ಒಂದು L K G U K ಜಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಇಲಾಖೆ ಮತ್ತು ಅನೇಕ ಸಂಘಟನೆಗಳನ್ನ ಕರೆದು ಸೋಮವಾರ ಇವ್ರು ಹದಿಮೂರನೇ ತಾರೀಕಿನವರೆಗೂ ಹೊರಗಡೆ ಇರ್ತಾರೆ. ಹದಿಮೂರರ ನಂತರ ನಾವು ಇಲಾಖೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಸಾಂಕೇತಿಕವಾಗಿ ಯಾವ ರೀತಿ ನಾವು ಪ್ರಾರಂಭ ಮಾಡಿದ್ವಿ ಬೆಂಗಳೂರಿನಲ್ಲಿ, ಅದೇ ರೀತಿ ಎಲ್ಲೆಲ್ಲಿ ನಮಗೆ ಅನುಕೂಲ ಇದೆ ಸುಮಾರು ಹದಿನೇಳು ಸಾವಿರ ಅಂಗನವಾಡಿಗಳನ್ನ ನಾವು ಗುರುತಿಸಿದೀವಿ ರಾಜ್ಯದಲ್ಲಿ. ಯಾಕಂದ್ರೆ ಮಾಂಟೆಸರಿಗಳು ಅಂತಂದ್ರೆ ಅದಕ್ಕೆ ಎರಡು ರೂಮ್ಗಳು ಬೇಕಾಗ್ತವೆ, ಕಲ್ತಂತ ನಮ್ಮ ಟೀಚರ್ಗಳು ಬೇಕಾಗಿರ್ತಾರೆ. ಸೊ ಈ ಎಲ್ಲ ಒಂದು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಹದಿನೇಳು ಸಾವಿರ ಚಿಲ್ಲರೆ ಅಂಗನವಾಡಿಗಳಲ್ಲಿ ನಾವು ಗವರ್ಮೆಂಟ್ ಮಾಂಟೆಸರಿಗಳನ್ನ ಪ್ರಾರಂಭ ಮಾಡಬಹುದು. ಆ ಪ್ರಾರಂಭ ಮಾಡ್ಲಿಕ್ಕೆ ನಾವು ಯಾವ ರೀತಿ ಕಾರ್ಯಪ್ರವೃತ್ತರಾಗ್ಬೇಕನ್ನೋದು ಚರ್ಚೆ ಮಾಡ್ಲಿಕ್ಕೆ ನಾನು ಮುಂದಿನ ವಾರ ಮೀಟಿಂಗ್ ಅನ್ನ ಕರಿತೀನಿ. ಅದ್ರ ಬಗ್ಗೆನೂ ತಾವು ಯಾವುದೇ ಕಾರಣಕ್ಕೂ ಹೆದರ್ಬೇಡಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಜೊತೆಯಲ್ಲಿ ಸರ್ಕಾರ ಇದೆ, ಅದಕ್ಕಿಂತ ಜಾಸ್ತಿಯಾಗಿ ನಿಮ್ಮ ತಂಗಿನೋ ಅಕ್ಕನೋ ಗೊತ್ತಿಲ್ಲ, ನಿಮ್ಮ ಜೊತೆ ನಾನಿದ್ದೀನಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ, ಸಮರ್ ಹಾಲಿಡೇ ಕೂಡ ಆಗಿದೆ ಅನ್ನೋದನ್ನ ಅಪ್ಗ್ರೇಡೇಶನ್ ಮತ್ತು ಸಮರ್ ಹಾಲಿಡೇ ಆಗಿದೆ, ಅದ್ ನಾನು ಮರ್ತಿದ್ದೆ. ಒಂದ್ ತಿಂಗಳು ಸಮರ್ ಹಾಲಿಡೇ ತಮಗೆ ಸ್ಯಾಂಕ್ಷನ್ ಆಗಿದೆ ಮತ್ತು ಅಪ್ಗ್ರೇಡೇಶನ್ ಬಗ್ಗೆನೂ ಮಿನಿ ಅಂಗನವಾಡಿಗಳು ಅಪ್ಗ್ರೇಡೇಶನ್ ಅನ್ನು ಆಗಿದೆ, ಅದನ್ನು ಕೂಡ ನಾನು ಹೇಳೋದ್ ಮರ್ತಿದ್ದೆ ವಿಷಯವನ್ನ ಅಕ್ಕನವ್ರು ನನಗೆ ನೆನಪಿಸಿದ್ದಾರೆ. ದಾಖಲಾತಿಗಳ ಸಂಖ್ಯೆಗಳು ಕಡಿಮೆ ಆಗಿದಾವೆ ಅಂತಂದ್ರೆ ಎಲ್ಲೋ ಏನೋ ನಮ್ಮಲ್ಲೂ.